ಹಾಯ್ ಹಾಲ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Roopa Abhiruchi. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಚಾನಲ್ನಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನೇನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಎರಡು ಬ್ಲೌಸ್ ಪೀಸ್ಗಳು ತೊಗೊಂಡಿದ್ದೀನಿ. ಒಂದು ಮಡ್ಲಕ್ಕಿ ಗಿಡಕ್ಕೆ, ಇನ್ನೊಂದು ಎಕ್ಸ್ಟ್ರಾ ಇರಲಿ ಅಂತ ತೊಗೊಂಡಿದ್ದೀನಿ. ಮತ್ತು ಒಂದು ಸೀರೆ ತೊಗೊಂಡಿದ್ದೀನಿ. ಇದು ಟೊಮೆಟೊ ರೆಡ್ಡು ಮತ್ತು ಗ್ರೀನ್ ಬಾರ್ಡರು ಈ ರೀತಿ ಇದೆ. ಬಟ್ ಏನಂದರೆ ವಿಡಿಯೋದಲ್ಲಿ ತುಂಬ ಓವರ್ ರೆಡ್ ಆಗಿ ಕಾಣಿಸ್ತೈತಿ, ಇಷ್ಟೊಂದು ರೆಡ್ ಇಲ್ಲ, ಸ್ವಲ್ಪ ಅದಕ್ಕಿಂತ ಲೈಟಾಗೇ ಐತೆ ಗ್ರೀನ್ ಕಲರ್. ಆದರೆ ಲಕ್ಷ್ಮಿ ಗುಡಿಸಿದ್ರೆ ತುಂಬ ಕಳೆ ಕಾಣಿಸ್ತೈತೆ ಅಂದ್ಬಿಟ್ಟು ತೊಗೊಂಡೆ. ನಾವು ಉಟ್ಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಪಲ್ಲು ಬಂದ್ಬಿಟ್ಟು ಸರಿ, ಪಲ್ಲು ನೋಡಿ ರಿಚಾಗಿ ಕಾಣಿಸ್ತಾ ಐತೆ, ಪಲ್ಲು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೀತಿ ಇದೆ. ಬ್ಲೌಸ್ ಪೀಸ್ ಬಂದ್ಬಿಟ್ಟು ಸೇಮ್ ಪ್ಲೇನ್ ಪ್ಲೇನ್ ಗ್ರೀನ್. ಈ ಗ್ರೀನ್ ಕಲರ್ ಬ್ಲೌಸ್ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದಕ್ಕೆ ಈ ರೀತಿ ಬಂದಿದೆ ಬಾರ್ಡರು, ಮ್ಯಾಂಗೋ ಪಲ್ಲು ಇದೆಲ್ಲ ಮ್ಯಾಂಗೋ ಮ್ಯಾಂಗೋ ಡಿಸೈನ್. ಇದು ರೇಟ್ ಬಂದ್ಬಿಟ್ಟು ನಾಲ್ಕು ಸಾವಿರದ ನೂರು ಹೇಳಿದ್ರು. ನಾವು ಎಷ್ಟೋ ಪರ್ಸೆಂಟೇಜ್ ಡಿಸ್ಕೌಂಟ್ ಹಾಕ್ಕೊಂಡು ಮೂರು ಸಾವಿರದ ನೂರು ಕೊಟ್ವಿ. ಅವರು ಎಷ್ಟೋ ಹೇಳಿದ್ರು, ನಾವು ಮೂರು ಸಾವಿರ ಕೊಡ್ತೀವಿ ಅಂದ್ವಿ, ಮೂರು ಸಾವಿರದ ನೂರು ರೂಪಾಯಿ ಕೊಟ್ಬಿಟ್ಟು ಬಂದ್ವಿ. ಇದು ಸೆಮಿ ಸಿಲ್ಕ್, ಸಿಲ್ಕ್ ಸೀರೆ ಅಲ್ಲ, ಇದು ಸೆಮಿ ಸಿಲ್ಕ್. ಮತ್ತು ಇದು ಎರಡು ಬಳೆ ಮಲಾರ ತೊಗೊಂಡ್ವಿ. ಇದು ಗ್ರೀನ್ ಕಲರು, ಇದು ಸಾಣೆ ಬಳೆ, ಡಾರ್ಕ್ ಗ್ರೀನ್ ಇದೆ, ಬ್ಲ್ಯಾಕ್ ಕಲರ್ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ ಅನಿಸುತ್ತೆ, ಆದರೆ ಇದು ಡಾರ್ಕ್ ಗ್ರೀನು ಸಾಣೆ ಬಳೆ. ಇದ್ರ ರೇಟ್ ಬಂದ್ಬಿಟ್ಟು ಇನ್ನೂರು ರೂಪಾಯಿ ಅಲ್ಲ, ಇನ್ನೂರ ಐವತ್ತು ರೂಪಾಯಿ ತೊಗೊಂಡ್ರು. ದೇವ್ರಿಗೆ ನಾವು ಮಡ್ಲಕ್ಕಿ ಕಟ್ತೀವಲ್ಲ, ಅದಕ್ಕೆ ಇಡೋಕ್ಕೆ ಇದು. ಇದು ಎಲ್ಲರೂ ಬಂದವ್ರಿಗೆ ಅರ್ಶಿನ ಕುಂಕುಮ, ಮುತ್ತೈದೆಯರಿಗೆಲ್ಲ ಅರ್ಶಿನ ಕುಂಕುಮ ಕೊಡಲಿಕ್ಕೆ ಒಂದೇ ಸರಿ ಅಲ್ಲೇ ತೊಗೊಬರೋಣ ಅಂತ ಅಂದ್ಬಿಟ್ಟು ರಾಜ ಮಾರ್ಕೆಟಲ್ಲಿ ತೊಗೊಂಡು ಬಂದ್ವಿ. ಇದು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು ಸೀರೆ. ಮತ್ತು ಇದು ಬಂದು ಇದೊಂದು ಸ್ಟ್ಯಾಂಡು ಮಣೆ ತೊಗೊಂಡೆ. ಇದು ಬಂದ್ಬಿಟ್ಟು ಎಷ್ಟು ಮರ್ತೋದೆ, ಮುನ್ನೂರೈವತ್ತು ನಾನ್ನೂರು ಎಷ್ಟು ಹೇಳಿದ್ರು, ಕರೆಕ್ಟಾಗಿ ರೇಟ್ ಗೊತ್ತಿಲ್ಲ. ಲಾಸ್ಟಲ್ಲಿ ಅರ್ಜೆಂಟ್ ಅರ್ಜೆಂಟಲ್ಲಿ ತೊಗೊಂಡು ಬಂದ್ವಿ. ಎಷ್ಟೊಂದು ಏನು ಚೆನ್ನಾಗಿಲ್ಲ ಇದು, ಈ ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಂತಾರಲ್ಲ ಆ ಥರ ಚೆನ್ನಾಗಿಲ್ಲ ಇದು. ಇದೆಲ್ಲ ಮೇಲೆ ಶೀಟೇ ಚೆನ್ನಾಗಿ ಸರಿ ಕುಣಿಸಿಲ್ಲ. ಮತ್ತು ಇವತ್ತು ವಿಶೇಷ ಏನಂತಂದರೆ, ಇದು ಈಗೆಲ್ಲ ಬಾಳೆಗೊನೆಗಳು ಮಾಡ್ತಾ ಇರ್ತಾರಲ್ಲ, ಬಾಳೆಹಣ್ಣಿನ ಗೊನೆಗಳು, ಅದ್ರಲ್ಲಿ ಕೇಳಿದ್ರೆ ರೇಟು ಏಳ್ನೂರು ಎಂಟುನೂರು ಹೇಳ್ತಾಯಿದ್ರು. ಮ ಯೂಟ್ಯೂಬಲ್ಲಿ ನೋಡಿದ್ರೆ ಸಿಂಪಲಾಗಿ ತೋರಿಸ್ತಾಯಿದ್ರು. ನಾವೇ ಮನೆಯಲ್ಲಿ ಮಾಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಇವಾಗ ನೋಡೋಣ, ಮನೆಯಲ್ಲಿ ಮಾಡಿ ನೋಡ್ತೀನಿ ಇದನ್ನು ಬಾಳೆಗೊನೆ ಎರಡು. ಈಗ ಅದನ್ನು ಕೂಡ ಮಾಡೋಣ, ಯಾವ ರೀತಿ ಬರುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಇದೊಂದು ಮತ್ತು ಈ ಇದಕ್ಕೇನಂತಾರೆ ಥರ್ಮೋಕೋಲ್ ರೋಲ್ ಇದು.
ಮತ್ತು ಇದರ ರೇಟ್ ಬಂದು ನೂರು ರೂಪಾಯಿ. ನಾನು ನೂರೈವತ್ತು ರೂಪಾಯಿ ಕೊಟ್ಟಿದ್ದೀನಿ. ಫಸ್ಟ್ ಅಂಗಡಿಗೆ ಹೋಗಿ ಕೇಳಿದಾಗ ಅವ್ರು ನೂರೈವತ್ತು ರೂಪಾಯಿ ತೊಗೊಂಡ್ರು, ಅಷ್ಟೇ ಇರ್ಬೋದು ಅಂತ ಕೊಟ್ಟೆ. ಅದ್ರ ಪಕ್ಕದ ಅಂಗಡಿಲಿ ಹೋಗಿ ಕೇಳಿದಾಗ ಅದು ನೂರು ರೂಪಾಯಿ ಇತ್ತು. ನೀವು ಯಾರಾದ್ರು ತೊಗೊಂಡ್ರೆ ನೂರು ರೂಪಾಯಿ ಅಷ್ಟೇ ಇದು. ಎಷ್ಟು ಪೀಸ್ ಇರುತ್ತೆ ಅಂತಂದರೆ ಎರಡು, ನಾಲ್ಕು, ಹತ್ತು ಹತ್ತು ರೋಲ್ ಇರುತ್ತೆ. ಇದು ಗೋಮತಿ ಚಕ್ರ, ಇದೊಂದು ಆರು, ಕವಡೆ ಒಂದು ಆರು. ನಮ್ಮ ಗೋಮತಿ ಚಕ್ರ ಇಷ್ಟು ದಿನ ನಾನು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಹಬ್ಬಕ್ಕೆ ಇಡ್ತಾ ಇರೋದು. ಇವಾಗೆಲ್ಲ ಹೇಳ್ತಾರಲ್ಲ ಗೋಮತಿ ಚಕ್ರ ಇಡಬೇಕು, ಕವಡೆ ಇಡಬೇಕು ಅಂತ ಎಲ್ಲ. ಮೊದಲೆಲ್ಲ ಏನು ನಾನು ಇಟ್ ಇಟ್ಟಿರ್ತಾ ಇರಲಿಲ್ಲ, ಗೊತ್ತಿರಲಿಲ್ಲ ನನಗೆ ಇದೆಲ್ಲ ಇಡಬೇಕು ಅಂತ. ಲೈಟ್ ಗ್ರೀನ್ ಥರ ಮಿಕ್ಸ್ ಇರುತ್ತೆ, ಈ ಥರ ತೊಗೋಬೇಕಂತೆ, ವೈಟ್ ತೊಗೋಬಾರ್ದಂತೆ ಕವಡೆನ. ಮತ್ತು ಈ ಗೋಮತಿ ಚಕ್ರನೂ ಅಷ್ಟೇ, ಇದರಲ್ಲೂ ವೆರೈಟಿ ವೆರೈಟಿ ಇತ್ತು. ಒಂದು ದೊಡ್ಡದು, ಚಿಕ್ಕದು, ತುಂಬ ಚಿಕ್ಕದು. ನಾನು ಮೀಡಿಯಮ್ ಸೈಜ್ ತೊಗೊಂಡೆ. ಒಂದು ಒಂದು ಪೀಸ್ ಬಂದು ಹದಿನೈದು ರೂಪಾಯಿ ಇದು. ಕಮಲದ ಬೀಜ, ಕಮಲದ ಬೀಜ ಒಂದು ಆರು ತೊಗೊಂಡಿದ್ದೀನಿ.
ಈಗ ಬಾಳೆಗೊನೆಗಳನ್ನ ಯಾವ ರೀತಿ ಮಾಡೋದಂತ ಸುಮಾರು ಜನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಅದೇ ರೀತಿ ನಾನು ಕೂಡ ಯೂಟ್ಯೂಬಲ್ಲೇ ನೋಡಿಕೊಂಡು ಕಲ್ತಿದ್ದೀನಿ. ತುಂಬ ಸರಳವಾಗಿ ತೋರಿಸಿದ್ದಾರೆ, ತುಂಬ ಈಸಿಯಾಗಿದೆ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ನಾನು ಕೂಡ ಈಗ ಟ್ರೈ ಮಾಡ್ತೀನಿ.
ಬಾಳೆಗೊನೆ ಮಾಡಲಿಕ್ಕೆ ನಾವೇನೇನು ತೊಗೊಂಡಿದ್ದೀವಿ ಅಂದರೆ, ಎಲ್ಲೋ ಯೆಲ್ಲೋ ಕಲರ್ ಸ್ಟಾಕಿಂಗ್ ತೊಗೊಂಡಿದ್ದೀವಿ. ಅದರಲ್ಲಿ ಈ ಒಂದು ಸ್ಟಾಕಿಂಗಲ್ಲಿ ಈ ಥರ ಇರುತ್ತೆ. ಇದು ಒಂದರಲ್ಲಿ ಹತ್ತು ಪೀಸ್ ಬರ್ತವೆ, ಆಯಿತಾ. ಮತ್ತು ಗ್ರೀನ್ ಕಲರ್ ಸ್ಟಾಕಿಂಗ್ ತೊಗೊಂಡಿದ್ದೀನಿ. ಮತ್ತು ಒಂದು ಸೂಜಿ ಇಟ್ಕೊಂಡಿದ್ದೀನಿ, ಚಿಕ್ಕದೊಂದು ಸೂಜಿ, ದೊಡ್ಡದೊಂದು ಸೂಜಿ, ಥ್ರೆಡ್ಡು ಎರಡು ಥರ ಥ್ರೆಡ್ ಇಟ್ಕೊಂಡಿದ್ದೀನಿ. ಮತ್ತು ಸ್ಕೇಲ್ ಇಟ್ಕೊಂಡಿದ್ದೀನಿ. ಮತ್ತು ಫ್ಲೋರಲ್ ಟೇಪ್ ಎರಡು ಇಟ್ಕೊಂಡಿದ್ದೀನಿ. ಒಂದು ಥರ್ಮಾಕೋಲ್ ಫಾರ್ಮ್ ಪೈಪ್ ಇಟ್ಕೊಂಡಿದ್ದೀನಿ. ಎರಡು ಸ್ಪಾಂಜ್ ಇಟ್ಕೊಂಡಿದ್ದೀನಿ. ಯೆಲ್ಲೋ ಕಲರ್ ಸಿಕ್ಕಿಲ್ಲ, ನಾನು ಮಾರ್ಕೆಟಿಂದ ಏನು ತಂದಿಲ್ಲ, ಇಲ್ಲೇ ತೊಗೋಬೋದಲ್ಲ ಅಂತ, ಬಟ್ ಇಲ್ಲಿ ಸಿಕ್ಕಿಲ್ಲ, ಇದು ನಡೆಯುತ್ತೆ. ಒಂದು ಎರಡು ಪಿಂಕ್ ಕಲರು ಸ್ಪಾಂಜ್ ಇಟ್ಕೊಂಡಿದ್ದೀನಿ. ಇದು ಮನೆಯಲ್ಲೇ ಇತ್ತು, ಇದನ್ನೇ ಇಟ್ಕೊಂಡಿದ್ದೀನಿ.
ಈಗ ನಾವು ಯೆಲ್ಲೋ ಕಲರ್ ಕ್ಲಾತು ತುದಿನ ಹೂವು ಕಟ್ತೀವಲ್ಲ, ಅದೇ ಥರ ಒಂದು ಏಳೆಂಟು ಸುತ್ತು, ಇಲ್ಲಾಂದರೆ ಒಂದು ಹತ್ತನ್ನೆರಡು ಸುತ್ತು ಸುತ್ತಿ ಟೈಟಾಗಿ ಹೂವು ಕಟ್ತೀವಲ್ಲ, ಅದೇ ಥರ ಟಾಕ ಹಾಕಬೇಕು. ಎಲ್ಲವನ್ನು ಇದೇ ಥರ ಒಂದಾದ್ಮೇಲೆ ಒಂದು ಟಾಕ ಹಾಕ್ಕೊಂಡು ಹೋಗಬೇಕು. ಒಂದೊಂದನ್ನೇ ಏನು ನೀವು ಕಟ್ ಮಾಡ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೇಮ್ ನಾವು ಹೂವು ಕಟ್ತೀವಲ್ಲ ಅದೇ ಥರ, ಆದರೆ ಜಾಸ್ತಿ ಸುತ್ತಬೇಕು. ಸುತ್ತಿ ಸುತ್ತಿ ಇದೇ ಥರ ತುದಿಗಳನ್ನೆಲ್ಲ ಕಟ್ಟಿಟ್ಕೊಬೇಕು. ಯೆಲ್ಲೋ ಕಲರು, ಗ್ಲಿ ಗ್ರೀನ್ ಕಲರು ಎಲ್ಲನೂ ನಾನು ಇದೇ ರೀತಿ ಕಟ್ಟಿಟ್ಕೊಂಡು ನೀಟಾಗಿ ಟೈಟ್ ಮಾಡಿಕೊಂಡು ಒಂದೊಂದೇ ಕಟ್ ಮಾಡಿ ಇವಾಗ ಇಟ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಬೇಗ ಬೇಗ ಆಗುತ್ತೆ ಕೆಲಸ ಅಂತ ಅಷ್ಟೇ. ಈಗ ಥರ್ಮಕೋಲ್ನ ಕರೆಕ್ಟಾಗಿ ಮಧ್ಯಭಾಗಕ್ಕೆ ಮಾರ್ಕ್ ಹಾಕ್ಕೊಬೇಕು. ಐದು ಇಂಚು ಇದೆ, ಅದನ್ನು ಎರಡೂವರೆ ಇಂಚು ಎರಡೂವರೆ ಇಂಚು ಡಿವೈಡ್ ಮಾಡಿಕೊಂಡು ನೀಟಾಗಿ ಮಧ್ಯಕ್ಕೆ ಒಂದು ಲೈನ್ ಹಾಕ್ಕೊಂಡು ನೀಟಾಗಿ ಕಟ್ ಮಾಡ್ಕೊಬೇಕು. ಈ ರೀತಿ ಕಟ್ಟೆ ಆದಮೇಲೆ ಮತ್ತೆ ಅದನ್ನು ತಗೊಂಡು ಅದರಲ್ಲೂ ಕೂಡ ಮಧ್ಯಭಾಗಕ್ಕೆ ಒಂದು ಲೈನ್ ಹಾಕ್ಕೊಂಡು ಅದನ್ನು ಕೂಡ ಕಟ್ ಮಾಡ್ಕೊಬೇಕು. ನೋಡಿ, ಇವಾಗ ಅದರಲ್ಲಿ ಎರಡು ಡಿವೈಡ್ ಆಗುತ್ತೆ. ಅದರಲ್ಲಿ ಒಂದು ಮತ್ತೆ ಮೂರು ಮೂರು ಸೆಂಟಿಮೀಟರ್ ಕರೆಕ್ಟಾಗಿ ಕಟ್ ಮಾಡಿ ಈ ರೀತಿ ಎಲ್ಲವನ್ನು ಕಟ್ ಮಾಡಿ ಇಟ್ಕೊಬೇಕು. ಈಗ ಕಟ್ಟಾದ ಎಲ್ಲ ಪೀಸ್ಗಳಿಗೂ ನಾಲ್ಕು ಮೂಲೆನೂ ಲೈಟಾಗಿ ಟ್ರಿಮ್ ಮಾಡಿ ಇಟ್ಕೊಬೇಕು.
ಈಗ ಯೆಲ್ಲೋ ಕಲರ್ ಕ್ಲಾತ್ ತೊಗೊಂಡು ಅದನ್ನು ನಾವು ಯಾವ ಕಡೆ ನಾವು ಗಂಟಾಕಿದ್ವೋ ಅದನ್ನು ಉಲ್ಟಾ ಮಾಡಿಕೊಂಡು ಸೇಮ್ ಇವಾಗ ಬನಿಯನ್ ಕ್ಲಾತ್ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ. ನಾವು ಎಷ್ಟು ಬೇಕಾದರೂ ಅದನ್ನು ಎಕ್ಸ್ಪೆಂಡ್ ಆಗಿ ಎಳ್ಕೊಬೋದು. ಅದನ್ನು ನೀಟಾಗಿ ಅದಕ್ಕೆ ಮಧ್ಯಭಾಗಕ್ಕೆ ಬರಬೇಕು ಆ ಗಂಟು, ಆ ರೀತಿ ಹಾಕ್ಕೊಂಡು ನೀಟಾಗಿ ಇದನ್ನು ಮತ್ತೆ ಉಲ್ಟಾ ಮಾಡಿ ಡಬಲ್ ಫೋಲ್ಡಿಂಗಲ್ಲಿ ನೀಟಾಗಿ ಎಳ್ಕೊಬೇಕು. ಎಳ್ಕೊಂಡು ಈ ರೀತಿ ಎಲ್ಲ ರೆಡಿ ಆದಮೇಲೆ ಥ್ರೆಡ್ ತೊಗೊಂಡು ನಾವು ನೀಟಾಗಿ ಟಾಕ್ ಹಾಕಬೇಕು. ಸೇಮ್ ಆವಾಗಲೇ ಯಾವ ರೀತಿ ಹೂವು ಕಟ್ಟೋ ಥರ ಟಾಕ್ ಹಾಕಿದ್ವಲ್ಲ ಅದೇ ಥರ ಟಾಕ್ ಹಾಕ್ಕೊಂಡು ಎಲ್ಲವನ್ನು ಇದೇ ಥರ ರೆಡಿ ಮಾಡ್ಕೊಬೇಕು.
ಬನ್ನಿ ಇವಾಗ ಬಾಳೆಗೊನೆ ಯಾವ ರೀತಿ ಮಾಡೋದು ಅಂತ ನೋಡೋಣ.
ಈ ಥರ್ಮಾಕೋಲ್ ಪೈಪ್ಗೆ ಈ ಗ್ರೀನ್ ಕಲರ್ ಟೇಪ್ನ ನೀಟಾಗಿ ಟೈಟಾಗಿ ಸುತ್ತಕೊಂಡು ಬರಬೇಕು. ಫುಲ್ಲು ಒಂಚೂರು ಗ್ಯಾಪ್ ಇಲ್ಲದೆ ಇದ್ದಂಗೆ ಇದೆಲ್ಲ ನೀಟಾಗಿ ಸುತ್ಕೊಂಡಾದಮೇಲೆ ನಾವು ಬಾಳೆಹಣ್ಣು ಹೂವು ಮಾಡಿಟ್ಟಿದ್ವಲ್ಲ, ದಿಂಡು ಮುಂದಗಡೆ ಇದೆಯಲ್ಲ, ಅದನ್ನು ನೀಟಾಗಿ ಸ್ಟಿಚ್ ಮಾಡ್ಕೊಬೇಕು. ಸುತ್ತಲೂ ಬರೋ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೊಬೇಕು, ಟೈಟಾಗಿ ಸ್ಟಿಚ್ ಮಾಡ್ಕೊಬೇಕು. ನೋಡಿ, ನಾನಿವಾಗ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇದು ನೀಟಾಗಿ ಟೈಟಾಗಿ ಸ್ಟಿಚ್ ಆದಮೇಲೆ ಮತ್ತೆ ಅದಕ್ಕೆ ಸ್ವಲ್ಪ ಫೆವಿಕಾಲ್ ಗಮ್ ಹಾಕ್ಬಿಟ್ಟು ಈ ಟೇಪ್ ಗ್ರೀನ್ ಟೇಪ್ನ ನೀಟಾಗಿ ಆ ಸ್ಟಿಚ್ ಕಾಣಿಸ್ದೇ ಇರೋ ಥರ ನೀಟಾಗಿ ಸುತ್ಕೊಂಡು ಇಟ್ಕೊಬೇಕು. ಈಗ ಬಾಳೆಹಣ್ಣುಗಳೆಲ್ಲ ಆ ದಿಂಡಿಗೆ ಹೊಲ್ಕೊಂಡು ಬರೋಣ. ಫಸ್ಟು ಸೂಜಿನ ಈ ಕಡೆಯಿಂದ ಆ ಕಡೆಗೆ ತೊಗೊಬೇಕು. ದಿಂಡು ಮೇಲೆ ಈ ಸೈಡಿಂದ ಆ ಸೈಡ್ಗೆ ತೊಗೊಂಡು ಬಾಳೆಹಣ್ಣುಗಳನ್ನ ಸ್ಪಾಂಜ್ ಮೇಲೇ ನಾವು ಹೊಲ್ಕೊಬೇಕು. ಒಂದು ಒಂದು ಚಿಪ್ಪಿಗೆ ನಾಲ್ಕು ನಾಲ್ಕು ಬಾಳೆಹಣ್ಣು ಹಾಕ್ತಾಯಿದ್ದೀನಿ. ನಾಲ್ಕು ಬಾಳೆಹಣ್ಣು ಸ್ಪಾಂಜ್ ಮೇಲೇ ಹಾಕಬೇಕು. ಫಸ್ಟು ಸೈಜ್ ನೋಡ್ಕೊಳ್ಳಿ, ಸ್ವಲ್ಪ ಚಿಕ್ಕವು ಬಂದರೆ ಅದನ್ನು ಫಸ್ಟು ಹಾಕ್ರಿ. ಅದು ಆ ಥರ ಹಾಕ್ಬಿಟ್ಟು ಒಂದೊಂದೇ ಪೋಣಿಸ್ಕೊಂಡು ನೀಟಾಗಿ ಟೈಟಾಗಿ ಸ್ಟಿಚ್ ಮಾಡಬೇಕು. ಇವಾಗೂ ಅಷ್ಟೇ ಬಾಳೆಹಣ್ಣು ನಾಲ್ಕು ಪೋಣಿಸ್ಕೊಂಡು ಅದನ್ನು ನೀಟಾಗಿ ಕೂಡಿಸ್ಕೊಂಡು ಈ ಕಡೆ ತುದಿಯಿಂದ ಆ ಕಡೆ ತುದಿಗೆ ಸೂಜಿ ತೊಗೊಂಡ್ರೆ ಅದು ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಅದ್ರ ಮೇಲೆ ಮತ್ತೆ ನೀಟಾಗಿ ಸ್ಟಿಚ್ ಹಾಕ್ಕೊಬೋದು. ಈಗ ನಾಲ್ಕು ಬಾಳೆಹಣ್ಣುಗಳನ್ನು ನೀಟಾಗಿ ಪೋಣಿಸ್ಕೊಂಡಿದ್ದೀವಿ. ಸ್ಪಾಂಜ್ ಮೇಲೇ ಪೋಣಿಸ್ಬೇಕು. ಆಮೇಲೆ ಈ ಕಡೆಯಿಂದ ಆ ಕಡೆ ದಿಂಡಿಗೆ ದಾರ ತೊಗೊಂಡು ನೀಟಾಗಿ ಟೈಟಾಗಿ ಒಂದು ಸ್ಟಿಚ್ ಹಾಕ್ಕೊಂಡು ಇನ್ನು ನಾಲ್ಕು ಬಾಳೆಹಣ್ಣುಗಳನ್ನ ನಾವು ನೀಟಾಗಿ ಪೋಣಿಸ್ಕೊಂಡು ಇನ್ನೊಂದು ಚಿಪ್ ಮಾಡ್ತಾಯಿದ್ದೀನಿ. ಐದು ಬಾಳೆಹಣ್ಣು ಹಾಕ್ಕೊಂಡೆ, ಆದರೆ ಹಿಡಿಸ್ಲಿಲ್ಲ. ನಾಲ್ಕು ಬಾಳೆಹಣ್ಣು ಕರೆಕ್ಟಾಗಿ ಆಯಿತು. ಹಾಗಾಗಿ ನಾಲ್ಕು ಬಾಳೆಹಣ್ಣೆ ಹಾಕಿ ಅದೊಂದು ದಿಂಡು ಮಾಡಿ, ದಿಂಡಲ್ಲ ಚಿಪ್ಪು ಮಾಡಿ ಇಟ್ಟೆ. ಒಂದೊಂದು ಚಿಪ್ಪಿಗೆ ನಾಲ್ಕು ನಾಲ್ಕು ಬಾಳೆಹಣ್ಣು ಬಂತು. ಈ ರೀತಿ ಮಾಡಿ ಸುತ್ತಲೂ ನೀಟಾಗಿ ಸ್ಟಿಚ್ ಹಾಕ್ಬಿಟ್ಟು ಮತ್ತೆ ಅದ್ರ ಮೇಲೆ ಗ್ರೀನ್ ಕಲರ್ ಟೇಪ್ನ ನಾವು ಸುತ್ತಬೇಕು. ಎಷ್ಟು ಟೈಟಾಗಿ ಹೊಲಿತೀವೋ ಅಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ ಬಾಳೆಹಣ್ಣುಗಳು. ಈ ರೀತಿ ಎಲ್ಲವನ್ನು ಒಂದು by one one by one ನಾವು
ನೀಟಾಗಿ ಅದಕ್ಕೆ ದಿಂಡಿಗೆ ಸ್ಟಿಚ್ ಮಾಡ್ಕೊಬೇಕು.
ನೀಟಾಗಿ ಸ್ಟಿಚ್ ಆದಮೇಲೆ ಆ ಥ್ರೆಡ್ಡು ನಾವು ಹೊಲ್ದಿರೋದು ಕಾಣಿಸ್ಬಾರ್ದು ಅಂತ ಮತ್ತೆ ಅದ್ರ ಮೇಲೆ ಈ ಗ್ರೀನ್ ಕಲರ್ ಟೇಪ್ನ ನೀಟಾಗಿ ಸುತ್ತಕೊಂಡು ಬರಬೇಕು. ಯಾವ ರೀತಿ ಅಂತಂದರೆ ಅದು ನಾವು ಒಂದು ಸ್ವಲ್ಪನೂ ಥ್ರೆಡ್ ಕಾಣಿಸ್ಬಾರ್ದು, ಆ ರೀತಿ ನೀಟಾಗಿ ಅದನ್ನು ಸುತ್ಕೊಬೇಕು. ಈ ರೀತಿ ಪ್ರತಿಯೊಂದು step by step step by step ಎಲ್ಲ ಬಾಳೆಹಣ್ಣುಗಳನ್ನು ನಾವು ಹೊಲ್ದು ಇಟ್ಕೊಂಡು ನಂತರ ಅದಕ್ಕೆ ಪ್ರತಿಯೊಂದು ಸ್ಟೆಪ್ಪು ನೀವು ಗ್ರೀನ್ ಕಲರ್ ಟೇಪ್ನ ಸುತ್ಕೊಂಡು ಬಂದರೆ ನೀಟಾಗಿ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಈಗ ಕೆಳಗಡೆ ಸ್ಟೆಪ್ಪಲ್ಲಿ ಗ್ರೀನ್ ಕಲರ್ ಬಾಳೆಹಣ್ಣುಗಳು ಮಾಡಿಟ್ಕೊಂಡಿದ್ದೀನಲ್ಲ, ಅಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೀನಿ ನೋಡಿ. ಇವಾಗ ಅವನ್ನೆಲ್ಲ ನಾವು ನೀಟಾಗಿ ಸ್ಟಿಚ್ ಮಾಡ್ಕೊಬೇಕು.
ನೋಡಿ, ಫೈನಲ್ ಲುಕ್ ಈ ರೀತಿ ಬಂದಿದೆ. ಸೇಮ್ ಟು ಸೇಮ್ ಬಾಳೆಗೊನೆ ಥರ ಕಾಣಿಸ್ತಾ ಇದೆಯಲ್ವ, ಅದಕ್ಕೆ ಈ ರೀತಿ ಒಂದೊಂದು ಕಪ್ಪು ಚುಕ್ಕಿ ಇಡಬೇಕು. ಇದು ಮಾರ್ಕರು ಬ್ಲ್ಯಾಕ್ ಮಾರ್ಕರಲ್ಲಿ ಈ ರೀತಿ ಬರ್ಕೊಂಡು ಬರೋದು. ಈ ರೀತಿ ಎಲ್ಲದಕ್ಕೂ ಬರ್ಕೊಂಡು ಬಂದರೆ ಈ ರೀತಿ ಎಲ್ಲದಕ್ಕೂ ಬರ್ಕೊಂಡು ಬರೋಣ. ಆಗ ಸೇಮ್ ಟು ಸೇಮ್ ಬಾಳೆಹಣ್ಣು ಥರನೇ ಕಾಣಿಸುತ್ತೆ. ದೂರದಿಂದ ನೋಡಿದ್ರೆ ಸೇಮ್ ಆರ್ಟಿಫಿಷಿಯಲ್ ಥರ ಕಾಣೋದೇ ಇಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನೋಡಿದ್ರಲ್ಲ ಬಾಳೆಗೊನೆ ಯಾವ ರೀತಿಯಾಗಿದೆ ಅಂತ, ತುಂಬ ಖುಷಿಯಾಗೋಯಿತು ನನಗಂತೂ. ಎರಡು ಬಾಳೆಗೊನೆನೂ ಮಾಡಿ ಇಟ್ಕೊಂಡಾಗ ಅಪ್ಪ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ನಾವೇ ಮಾಡಿದ್ದಲ್ವ ಅಂತ. ಈ ರೀತಿ ಹಬ್ಬಗಳಿಗೆ ನಾವೇ ಮಾಡೋಕ್ಕೋದ್ರೆ ಅದ್ರ ಸಂತೋಷನೇ ಬೇರೆ.
ನೋಡಿದ್ರಲ್ಲ ಯಾವ ರೀತಿ ಬಂದಿದೆ ಅಂತ ಆರ್ಟಿಫಿಷಿಯಲ್ ಬಾಳೆಗೊನೆಗಳು. ಒಮ್ಮೆ ಮನೆಯಲ್ಲೂ ನೀವು ಟ್ರೈ ಮಾಡಿ ನೋಡಿ. ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನಲ್ಲಿ ಇದು ಕೂಡ ಒಂದು. ನೀವು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನಲ್ಲಿ ನಾನು ಏನೇನು ಐಟಮ್ಸ್ ತಂದಿದ್ದೀನಿ, ಸ್ಯಾರಿಯಿಂದ ಹಿಡಿದು ಪೂಜಾ ಐಟಮ್ಸಿಂದ ಹಿಡಿದು ಎಲ್ಲನೂ, ಹಾಗೆ ಬಾಳೆಗೊನೆಗಳನ್ನ ಯಾವ ರೀತಿ ಮಾಡ್ಕೊಳ್ಳೋದು ಮನೆಯಲ್ಲೇ ಅಂತ ಕೂಡ ತೋರಿಸಿದ್ದೀನಿ. ಇದೆಲ್ಲ ನಿಮ್ಗೆ ಇಷ್ಟ ಆಗ್ಬೋದು ಅಂತ ನಂಬ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.